Hello hello friends, welcome to my channel S R Apoorva vlog. So ಇದು ವಾಮದೇವಪ್ಪ ಸರ್ ಅವ್ರದ್ದು ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿ ಪುಸ್ತಕ. ಪುಸ್ತಕದ ಒಂದು ವಿವರಣೆಯನ್ನು ನೋಡ್ತಾ ಇದ್ದೀವಿ. ಸೊ ನಾನು ಹಿಂದೆ ಕ್ಲಾಸ್ನ ಮಾಡಿದ್ದೀನಿ, ಮೂರ್ನಾಲ್ಕು ಕ್ಲಾಸ್ಗಳಾಗಿದೆ. ಸೊ ಇದು ಐದನೇ ಕ್ಲಾಸು. ಈ ಕ್ಲಾಸಲ್ಲಿ ನಾವು ಮನೋವಿಜ್ಞಾನದ ವಿಧಾನಗಳು, ಅದರಲ್ಲಿ ಮೊದಲನೇದಾಗಿ ಆಂತರಿಕ ಮನೋವಿಜ್ಞಾನ, ಇದರ ಒಂದು ಅರ್ಥ ಮತ್ತು ಇದರದ್ದು ಇತಿ ಮಿತಿಗಳು ಎಲ್ಲವನ್ನು ನಾವು ನೋಡಿದ್ದೀವಿ. ಸೊ ಇನ್ನು ಎರಡನೇದು ಬಂದುಬಿಟ್ಟು ವೀಕ್ಷಣಾ ವಿಧಾನ ಅಂತ ಇದೆ. ಸೊ ಇವತ್ತು ಈ ಕ್ಲಾಸಲ್ಲಿ ವೀಕ್ಷಣಾ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಲೈವ್ ಕ್ಲಾಸ್ಗೆ ಜಾಯ್ನ್ ಆಗ್ತಾಯಿದ್ರು ಎಲ್ಲರೂ ಲೈವ್ಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹ್ಞೂ ಸೊ ಎರಡನೇ ವಿಧಾನ ಬಂದುಬಿಟ್ಟು ವೀಕ್ಷಣೆ. ಸೊ ನಾನು ಇಲ್ಲಿಂದ ಕ್ಲಾಸ್ ಶುರು ಮಾಡ್ತೀನಿ. ಇಲ್ಲಿ ನಾವು ಬರೀ ಪುಸ್ತಕದ ಒಂದು ವಿವರಣೆಯನ್ನು ನೋಡ್ತಾ ಇದ್ದೀವಿ. ಇದು ಬಿಟ್ಟರೆ ನೀವು ಸೈಕಾಲಜಿ ಕ್ಲಾಸ್ನ ಬೇರೆ ಬೇರೆ ಯೂಟ್ಯೂಬರ್ಸ್ ಕ್ಲಾಸ್ನ ನೋಡ್ತಾ ಇರ್ತೀರಾ. ಸೊ ಅಲ್ಲಿ ಅವರು ಕ್ವಶನ್ಸ್ನ ತಂದು ಅದ್ರ ಬಗ್ಗೆ ನಾಲ್ಕು ಆಪ್ಷನ್ ಕೊಟ್ಟು ಆ ನಾಲ್ಕು ಆಪ್ಷನ್ಗಳದೊಂದು ಎಕ್ಸ್ಪ್ಲೇನ್ನ ಮಾಡ್ತಾ ಇರ್ತಾರೆ. ಸೊ ನಾನು ಬಂದುಬಿಟ್ಟು ಪುಸ್ತಕದ ಒಂದು ವಿವರಣೆನ ಕೊಡಬೇಕು ಅಂದ್ಕೊಂಡು ಕೊಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಈ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ. ಇನ್ನು ಎರಡನೇ ವಿಧಾನ ಬಂದುಬಿಟ್ಟು ವೀಕ್ಷಣೆ ಅಂತ ಇದೆ. ಅಂತರಾವಲೋಕನ ವಿಧಾನ. ಮೊದಲನೇ ವಿಧಾನವನ್ನು ನೀವು ಹಿಂದಿನ ಕ್ಲಾಸಲ್ಲಿ ನೋಡ್ಬೋದು. ನಾನು ಇದರದ್ದೇ ಆದ ಒಂದು ಪ್ಲೇಲಿಸ್ಟ್ ಕೂಡ ಮಾಡಿದ್ದೀನಿ, ಸೊ ಎಲ್ಲರೂ ಅಲ್ಲಿ ನೋಡಿ. ಇನ್ನು ವೀಕ್ಷಣಾ ವಿಧಾನ ಬಗ್ಗೆ ನೋಡಬೇಕಾದ್ರೆ, ಕ್ರಮಬದ್ಧವಾದ ವೀಕ್ಷಣಾ ಪದ್ಧತಿ ವರ್ತನವಾದಿಗಳಿಂದ ಪ್ರಾರಂಭವಾದಂತಹ ವಿಧಾನವಾಗಿದೆ. ಜೆ ಬಿ ವ್ಯಾಟ್ಸನ್ ಎಂಬ ವರ್ತನವಾದಿ ಈ ವಿಧಾನವನ್ನು ಹೆಚ್ಚು ಬೆಳಕಿಗೆ ತಂದವನು. ಮನೋವಿಜ್ಞಾನದಲ್ಲಿ ಮಾನವನ ಹಾಗೂ ಪ್ರಾಣಿಗಳ ನೋಡಿ ಮಾನವನ ಹಾಗೂ ಪ್ರಾಣಿಗಳ ವರ್ತನೆಯ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಅಂತರಾವಲೋಕನದ ಬದಲು ವೀಕ್ಷಣಾ ವಿಧಾನವನ್ನು ಬಳಸಲು ಪ್ರಾರಂಭಿಸಿದರು. ಸೊ ನಾವು ಮೊದಲನೇ ವಿಧಾನ ಅಂತರಾವಲೋಕನ ನೋಡಿದ್ದೀವಿ ಅಲ್ವಾ? ಅಂತರಾವಲೋಕನ ವಿಧಾನವನ್ನು ಬಿಟ್ಟು ವೀಕ್ಷಣಾ ವಿಧಾನವನ್ನು ಬಳಸಲು ಪ್ರಾರಂಭ ಮಾಡಿದ್ರಂತೆ. ಒಂದು ನಿರ್ದಿಷ್ಟ ಉದ್ದೇಶ ಸಾಧನೆಗಾಗಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡುವುದನ್ನು ವೀಕ್ಷಣೆ ಎನ್ನುವರು. ಉದ್ದೇಶ, ಸನ್ನಿವೇಶ, ಅವಧಿ, ದಾಖಲೆ ಮಾಡಿಕೊಳ್ಳುವ ವಿಧಾನ ಇವುಗಳನ್ನು ಮೊದಲೇ ನಿರ್ಧರಿಸಿ ಪೂರ್ವ ನಿರ್ಧಾರಿತವಾದ ರೀತಿಯಲ್ಲಿ ಮಾಡುವ ವೀಕ್ಷಣೆಯನ್ನು ಕ್ರಮಬದ್ಧ ವೀಕ್ಷಣೆ ಅಥವಾ ವ್ಯವಸ್ಥಿತ ವೀಕ್ಷಣೆ ಎನ್ನುವರು. ಈ ವಿಧಾನದಲ್ಲಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡು ಸಾರಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡಲಾಗುತ್ತದೆ. ಬಾಹ್ಯವರ್ತನೆ ವ್ಯಕ್ತಿಯ ಆಂತರಿಕ ಮಾನಸಿಕ ಪ್ರಕ್ರಿಯೆಯನ್ನು ಪ್ರತಿನಿಧಿಸುತ್ತದೆ. ಬಾಹ್ಯವರ್ತನೆಯ ಅಧ್ಯಯನ ವ್ಯಕ್ತಿಯ ಆಂತರಿಕ ಮಾನಸಿಕ ಸ್ಥಿತಿಯನ್ನು ಪರೋಕ್ಷವಾಗಿ ಸೂಚಿಸುತ್ತದೆ. ವೀಕ್ಷಣಾ ವಿಧಾನದಲ್ಲಿ ವ್ಯಕ್ತಿಯ ವರ್ತನೆಯ ಬಗ್ಗೆ ಇಂದ್ರಿಯಾನುಭವವನ್ನು ಪಡೆದು ಅದನ್ನು ವಿಶ್ಲೇಷಿಸಲಾಗುತ್ತದೆ. ನಂತರ ಅದನ್ನು ಅರ್ಥೈಸಲಾಗುವುದು. ವೀಕ್ಷಣಾ ವಿಧಾನವನ್ನು ವಿಕಾಸ ಮನೋವಿಜ್ಞಾನ, ಮಕ್ಕಳ ಮನೋವಿಜ್ಞಾನದಲ್ಲಿ ಬೆಳವಣಿಗೆಯ ಲಕ್ಷಣಗಳನ್ನು ಅಧ್ಯಯನ ಮಾಡುವ ಮೂಲಕ ಆ ಕ್ಷೇತ್ರಗಳ ಬೆಳವಣಿಗೆಯಲ್ಲಿ ಸಹಾಯಕವಾಗಿದೆ. ವಿಶ್ವಾಸಾರ್ಹ ವ್ಯಕ್ತಿಗಳಿಂದ ಮಾತ್ರ ವೀಕ್ಷಣಾ ಕಾರ್ಯ ನಡೆಯಬೇಕು. ತರಗತಿಯ ಶಿಕ್ಷಕ ತನ್ನ ವಿದ್ಯಾರ್ಥಿಗಳನ್ನು ವೀಕ್ಷಿಸುವ ಮೂಲಕ ಅವರ ಹಲವಾರು ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ತಿಳಿಯಬಹುದು ಮತ್ತು ಸೂಕ್ತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬಹುದು. ಸೊ ಯಾರೆಲ್ಲ ಲೈವ್ ಕ್ಲಾಸಿಗೆ ಜಾಯ್ನ್ ಆಗಿದ್ದೀರೋ ಎಲ್ಲರೂ ಲೈವ್ಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನೋಡಿ, ಮುಂದೆ ವೀಕ್ಷಣೆಯಲ್ಲಿ ಪ್ರಮುಖವಾಗಿ ಮೂರು ವಿಧಾನಗಳನ್ನು ಕಾಣಬಹುದು. ಅವುಗಳೆಂದರೆ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಮತ್ತು ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ ಅಥವಾ ಸ್ವಾಭಾವಿಕ ವೀಕ್ಷಣೆ. ಸಾರಿ, ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ. ಒಂದು ನಿಮಿಷ ಇರಿ, ಸಾರಿ.
So sorry friends, really sorry, ಸ್ವಲ್ಪ ಕೆಲಸ ಇತ್ತು, ಸಾರಿ ವೇಟ್ ಮಾಡಿಸಿದ್ದಕ್ಕೆ. ಓಕೆ, ನೋಡಿ, ನಾವು ವೀಕ್ಷಣಾ ವೀಕ್ಷಣೆಯಲ್ಲಿ ಪ್ರಮುಖವಾಗಿ ಮೂರು ವಿಧಗಳನ್ನು ನೋಡ್ತೀವಿ ಅಂತ ಹೇಳಿದ್ದೆ. ಅದರಲ್ಲಿ ಮೊದಲನೇದು ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ, ಮೂರನೇದು ಬಂದ್ಬಿಟ್ಟು ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ ಅಥವಾ ಸ್ವಾಭಾವಿಕ ವೀಕ್ಷಣೆ. ಸೊ ಲೈವಲ್ಲಿರೋರು ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಪೂರ್ಣ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಇದು ನೋಡಿ, ವ್ಯಕ್ತಿಯನ್ನು ಉದ್ದೇಶಪೂರ್ವಕವಾಗಿ ಒಂದು ನಿಯಂತ್ರಿತ ಸನ್ನಿವೇಶಕ್ಕೆ ಒಳಪಡಿಸಿ ಅಂತಹ ಸನ್ನಿವೇಶದಲ್ಲಿ ಅವನ ನಿರ್ದಿಷ್ಟ ವರ್ತನೆಗಳನ್ನು ವೀಕ್ಷಿಸುವ ವಿಧಾನವನ್ನು ನಿಯಂತ್ರಿತ ವೀಕ್ಷಣೆ ಎನ್ನುವರು. ಇಂತಹ ವೀಕ್ಷಣೆಯನ್ನು ಪ್ರಯೋಗಶಾಲಾ ಸನ್ನಿವೇಶದಲ್ಲಿ ಸನ್ನಿವೇಶಗಳಲ್ಲಿ ಮಾತ್ರ ಮಾಡಲು ಸಾಧ್ಯ. ಇದು ಅತ್ಯುತ್ತಮ ವಿಧಾನವಾಗಿದ್ದರೂ ಸಹ ತರಗತಿಯ ಶಿಕ್ಷಕನಿಗೆ ಹೆಚ್ಚು ಉಪಯುಕ್ತ ವಿಧಾನವಲ್ಲ. ಹ್ಮ್ ಇನ್ನು ಎರಡನೇದು ಬಂದ್ಬಿಟ್ಟು ಭಾಗಶಃ ನಿಯಂತ್ರಿತ ಸನ್ನಿವೇಶದ ವೀಕ್ಷಣೆ ಅಥವಾ ಸಹಭಾಗಿತ್ವ ವೀಕ್ಷಣೆ. ಇದು ನೋಡಿ, ಈ ರೀತಿಯ ವೀಕ್ಷಣೆಯಲ್ಲಿ ವೀಕ್ಷಕ ವೀಕ್ಷಣೆಗೊಳಪಡುವ ಗುಂಪಿನ ಒಂದು ಭಾಗವಾಗಿ ಪಾಲ್ಗೊಳ್ಳುತ್ತಾನೆ. ಗುಂಪಿನಲ್ಲಿ ಮಕ್ಕಳೊಡನೆ ಉತ್ತಮ ಬಾಂಧವ್ಯ ಬೆಳೆಸಿಕೊಳ್ಳುತ್ತಾನೆ. ಅವರ ಜೊತೆಗಿದ್ದೇ ಅವರಿಗೆ ಅರಿವಿಲ್ಲದಂತೆಯೇ ಅವರ ವರ್ತನೆಯನ್ನು ವೀಕ್ಷಿಸುತ್ತಾನೆ. ಭಾಗ ಆಗಿ ನೋಡುವಂಥದ್ದು ಗುಂಪಿನಲ್ಲಿ. ಇನ್ನು ಪೂರ್ಣ ನಿಯಂತ್ರಿತ ವೀಕ್ಷಣೆ ಅಂದರೆ ವೀಕ್ಷಕನಿಗೂ ಗೊತ್ತಿರುತ್ತೆ, ವೀಕ್ಷಣೆಗೆ ಒಳಪಡುವ ವ್ಯಕ್ತಿಗೂ ಗೊತ್ತಿರುತ್ತೆ ಅಲ್ವಾ? ಸೊ ಉದಾಹರಣೆ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಶಾಲೆಯ ಒಬ್ಬ ದೈಹಿಕ ಶಿಕ್ಷಕ ತನ್ನ ಶಾಲೆಗೆ ಒಂದು ವಾಲಿಬಾಲ್ ತಂಡವನ್ನು ಆಯ್ಕೆ ಮಾಡಬೇಕಾದಾಗ ಅವನು ಅವರೊಂದಿಗೆ ಕೆಲವು ದಿನಗಳ ಕಾಲ ಆಟವಾಡುತ್ತಾನೆ, ಜೊತೆಗೆ ಅವರ ಆಟವನ್ನು ವೀಕ್ಷಿಸುತ್ತಾನೆ. ಕೆಲವು ದಿನಗಳ ನಂತರ ಅವನ ವೀಕ್ಷಣೆಯ ಆಧಾರದ ಮೇಲೆ ಒಂದು ತಂಡವನ್ನು ಆಯ್ಕೆ ಮಾಡುತ್ತಾನೆ.
ಇನ್ನು ವೀಕ್ಷಣೆಯ ಪ್ರಮುಖ ವಿಧಾನಗಳಲ್ಲಿ ಮೂರನೇದು ಸ್ವತಂತ್ರ ಸನ್ನಿವೇಶದ ವೀಕ್ಷಣೆ ಅಥವಾ ಸ್ವಾಭಾವಿಕ ವೀಕ್ಷಣೆ. ಸ್ವಾಭಾವಿಕ ಸನ್ನಿವೇಶಗಳಲ್ಲಿ ಮಕ್ಕಳು ಪ್ರಕಟಿಸುವ ವರ್ತನೆಯನ್ನು ವಿಧಾನದಿಂದ ವೀಕ್ಷಿಸಬಹುದು. ವೀಕ್ಷಣೆಗೊಳಪಡುವವರಿಗೆ ತಮ್ಮ ವರ್ತನೆಯನ್ನು ವೀಕ್ಷಿಸುತ್ತಿದ್ದಾರೆ ಎಂದು ತಿಳಿದಿರುವುದಿಲ್ಲ. ಈ ವಿಧಾನದಲ್ಲಿ ಸನ್ನಿವೇಶ ಈ ವಿಧಾನದಲ್ಲಿ ಸಾರಿ ಸನ್ನಿವೇಶ ವೀಕ್ಷಕ ಸೃಷ್ಟಿಯಲ್ಲ ಮತ್ತು ವೀಕ್ಷಕನಿಗೆ ಸನ್ನಿವೇಶದ ಯಾವುದೇ ಘಟಕಗಳ ಮೇಲೆ ಹಿಡಿತವಿರುವುದಿಲ್ಲ. ಈ ವಿಧಾನವನ್ನು ಗೆಸೆಲ್ರವರು ತಮ್ಮ ಶಿಶು ಚಿಕಿತ್ಸಾಲಯದಲ್ಲಿ ಒಮ್ಮುಖ ಗಾಜಿನ ಪರದೆಯಲ್ಲಿ ಬಳಸುವ ಮೂಲಕ ಅಪಸಮಾಯೋಜಿತ ಮಕ್ಕಳ ವರ್ತನೆಯನ್ನು ವೀಕ್ಷಿಸುತ್ತಿದ್ದರು. ಉದಾಹರಣೆಗೆ, ಶಾಲೆಯಲ್ಲಿ ಒಂದು ಮಗುವಿನ ಸಾಮಾಜೀಕರಣವನ್ನು ತಿಳಿಯಲು ಬಯಸಿದಾಗ ಅವನ ವರ್ತನೆಯನ್ನು ಆಟದ ಮೈದಾನದಲ್ಲಿ, ವಿರಾಮ ವೇಳೆಯಲ್ಲಿ, ಶಿಬಿರಗಳಲ್ಲಿ, ಶಾಲಾ ಕಾರ್ಯಕ್ರಮಗಳಲ್ಲಿ, ಪ್ರವಾಸಗಳಲ್ಲಿ ಅವನಿಗೆ ತಿಳಿಯದಂತೆ ವೀಕ್ಷಿಸಿ ದಾಖಲಿಸಿಕೊಳ್ಳಬೇಕು. ಈ ಎಲ್ಲ ವೀಕ್ಷಣಾ ವಿಧಾನಗಳಲ್ಲಿ ವಸ್ತುನಿಷ್ಠ ದಾಖಲೆಗಳನ್ನಿಡುವ ಮುಖ್ಯ ಮುಖ್ಯವಾಗುತ್ತದೆ. ನಂತರ ಅದನ್ನು ವಿಶ್ಲೇಷಿಸಿ ವರ್ತನೆಯ ಬಗ್ಗೆ ಸೂಕ್ತ ತೀರ್ಮಾನಗಳನ್ನು ಕೈಗೊಳ್ಳಲಾಗುವುದು. ಓಕೆ, ಇಷ್ಟು ವೀಕ್ಷಣಾ ವಿಧಾನ ಮತ್ತು ವೀಕ್ಷಣಾ ವಿಧಾನದ ಪ್ರಮುಖ ಮೂರು ವಿಧಗಳನ್ನು ನೋಡಿದ್ವಿ. ಇನ್ನು ವೀಕ್ಷಣಾ ವಿಧಾನದ ಗುಣಗಳು ಮತ್ತು ಅದರ ಒಂದು ಮಿತಿಗಳು, ಗುಣ ಮತ್ತು ಅವಗುಣಗಳನ್ನು ನೋಡೋಣ. ಸೊ ಲೈವಲ್ಲಿರೋರು ಪ್ಲೀಸ್ ಲೈವ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವಾಮದೇವಪ್ಪ ಸರ್ ಅವ್ರ ಪುಸ್ತಕ ಇದು. ನಾವು ಪುಸ್ತಕದ ಒಂದು ವಿವರಣೆಯನ್ನು ನೋಡ್ತಾ ಇದ್ದೀವಿ. ಇಲ್ಲಿ ವಿ ವಿಧಾನಗಳು, ಮನೋವಿಜ್ಞಾನದ ವಿಧಾನಗಳಲ್ಲಿ ಎರಡನೇ ವಿಧಾನದ ಬಗ್ಗೆ ತಿಳ್ಕೊತಾ ಇದ್ದೀವಿ. ಓಕೆನಾ? ವೀಕ್ಷಣಾ ವಿಧಾನದ ಗುಣಗಳು ನೋಡಿ. ಈ ವಿಧಾನ ವಸ್ತುನಿಷ್ಠವಾಗಿದ್ದು ಯಾರು ಬೇಕಾದರೂ ಅಳವಡಿಸಿಕೊಳ್ಳಬಹುದು. ಒಬ್ಬರು ಕೈಗೊಂಡ ತೀರ್ಮಾನಗಳನ್ನು ಇನ್ನೊಬ್ಬರು ಅಂತಹುದೇ ಸನ್ನಿವೇಶದಲ್ಲಿ ವೀಕ್ಷಿಸಿ ಫಲಿತಾಂಶಗಳನ್ನು ತಾಳೆ ನೋಡಬಹುದಾಗಿದೆ. ವ್ಯಕ್ತಿಗೆ ತಿಳಿಯದಂತೆ ವೀಕ್ಷಿಸುವುದರಿಂದ ವರ್ತನೆಗಳು ಸ್ವಾಭಾವಿಕವಾಗಿರುತ್ತದೆ. ವೀಕ್ಷಣಾ ವಿಧಾನವನ್ನು ಯಾವುದೇ ವಯಸ್ಸಿನ ಮಿತಿಯಿಲ್ಲದೆ ಬಳಸಬಹುದು. ಈ ವಿಧಾನದಲ್ಲಿ ಹೆಚ್ಚು ಸಮಯ ಮತ್ತು ಹಣ ವ್ಯಯವಾಗುವುದಿಲ್ಲ.
ಈ ವಿಧಾನ ಸಾರಿ ವೀಕ್ಷಣೆಯ ಮೂಲಕ ವಿದ್ಯಾರ್ಥಿಗಳ ವಿಕಾಸಾತ್ಮಕ ಗುಣಲಕ್ಷಣಗಳನ್ನು ಅಧ್ಯಯನ ಮಾಡಬಹುದು. ಈ ವಿಧಾನದಲ್ಲಿ ವ್ಯಕ್ತಿ ಮತ್ತು ಗುಂಪುಗಳನ್ನು ಸಹ ಅಧ್ಯಯನ ಮಾಡಬಹುದು. ಮಕ್ಕಳಲ್ಲಿ ಕಂಡುಬರುವ ಅಶಿಸ್ತು, ಹಠಮಾರಿತನ, ಕಲಿಕೆಯಲ್ಲಿ ಹಿಂದುಳಿದಿರುವಿಕೆ, ಅಪರಾಧ ಗುಣಗಳು ಮುಂತಾದವುಗಳನ್ನು ವೀಕ್ಷಣೆ ಮಾಡುವ ಮೂಲಕ ಮಾರ್ಗದರ್ಶನ ನೀಡಬಹುದು. ವ್ಯಕ್ತಿತ್ವದ ಅಳತೆಯಲ್ಲಿ ಇದು ಅತ್ಯಂತ ಸಹಕಾರಿಯಾದ ವಿಧಾನ. ಇಷ್ಟು ವೀಕ್ಷಣಾ ವಿಧಾನದ ಗುಣಗಳು. ಇನ್ನು ವೀಕ್ಷಣಾ ವಿಧಾನದ ಮಿತಿಗಳು ನೋಡಿ. ಈ ಪದ್ಧತಿಯಲ್ಲಿ ಬಾಹ್ಯವರ್ತನೆಯನ್ನು ಮಾತ್ರ ವೀಕ್ಷಿಸುವುದರಿಂದ ಕೆಲವೊಮ್ಮೆ ಬಾಹ್ಯವರ್ತನೆ ವ್ಯಕ್ತಿಯ ಆಂತರಿಕ ಮಾನಸಿಕ ಪ್ರಕ್ರಿಯೆಯನ್ನು ಪ್ರತಿಬಿಂಬಿಸುವುದಿಲ್ಲ. ವೀಕ್ಷಣೆಯ ಸಂದರ್ಭದಲ್ಲಿ ದತ್ತಾಂಶಗಳನ್ನು ದಾಖಲಿಸುವಾಗ, ವರದಿ ಮಾಡುವಲ್ಲಿ ಮತ್ತು ಅದನ್ನು ಅರ್ಥೈಸುವಿಕೆಯಲ್ಲಿ ವ್ಯಕ್ತಿನಿಷ್ಠತೆಗೆ ಅವಕಾಶವಿದೆ. ವೀಕ್ಷಕ ತನ್ನನ್ನು ವೀಕ್ಷಿಸುತ್ತಿದ್ದಾನೆಂದು ವೀಕ್ಷಣೆಗೊಳಪಟ್ಟ ವ್ಯಕ್ತಿಗೆ ತಿಳಿದರೆ ಅವನ ವರ್ತನೆ ಕೃತಕವಾಗಬಹುದು. ವೀಕ್ಷಣೆಗಾಗಿ ಸನ್ನಿವೇಶವನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ಮತ್ತು ವ್ಯಕ್ತಿ ಅಥವಾ ಪ್ರತಿದರ್ಶನವನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ದೋಷವಿರಬಹುದು. ವ್ಯಕ್ತಿಯ ಬಾಹ್ಯ ವರ್ತನೆಯ ವೀಕ್ಷಣೆ ಕೆಲವೊಮ್ಮೆ ತಪ್ಪು ತೀರ್ಮಾನಗಳಿಗೆ ಕಾರಣವಾಗಬಹುದು. ಸೊ ಲೈವಲ್ಲಿರೋರು ಪ್ಲೀಸ್ ಲೈವ್ಗೆ ಎಲ್ಲರೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಶೈಕ್ಷಣಿಕ ಮನೋವಿಜ್ಞಾನದ ಒಂದು ವಿವರಣೆಯನ್ನು ನೋಡ್ತಾ ಇದ್ದೀವಿ. ಹ್ಞೂ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಇಷ್ಟು ವೀಕ್ಷಣಾ ವಿಧಾನದ ಗುಣಗಳು ಮತ್ತು ಮಿತಿಗಳು. ಇನ್ನು ವೀಕ್ಷಣಾ ವಿಧಾನದ ಸುಧಾರಣೆಗಾಗಿ ಸಲಹೆಗಳು ಬನ್ನಿ ನೋಡೋಣ. ಇತ್ತೀಚಿನ ವರ್ಷಗಳಲ್ಲಿ ಸಂಶೋಧನಾ ಉದ್ದೇಶಗಳಿಗಾಗಿ ದತ್ತಾಂಶಗಳನ್ನು ಸಂಗ್ರಹಿಸಲು ಈ ವಿಧಾನವನ್ನು ಹೆಚ್ಚು ವಸ್ತುನಿಷ್ಠ ಮತ್ತು ವಿಶ್ವಸನೀಯ ಸಾಧನವನ್ನಾಗಿ ರೂಪಿಸಲಾಗಿದೆ. ಇದಕ್ಕಾಗಿ ಈ ಕೆಳಕಂಡ ಸಲಹೆಗಳನ್ನು ನೀಡಲಾಗಿದೆ. ಏನೇನು ಸಲಹೆ ಕೊಟ್ಟಿದ್ದಾರೆ ಅಂತ ನೋಡಿ. ಮೊದಲನೇದಾಗಿ ಯಾಂತ್ರಿಕ ಸಾಧನಗಳ ಬಳಕೆಯಂತೆ. ವೀಕ್ಷಣೆಯ ದಾಖಲೆಗಳು ವಿಶ್ವಸನೀಯವಾಗಿರಬೇಕಾದರೆ ವರ್ತನೆಯನ್ನು ಸಂದರ್ಭದಲ್ಲಿಯೇ ಯಾಂತ್ರಿಕ ಸಾಧನಗಳಾದ ಆಡಿಯೋ ಕ್ಯಾಸೆಟ್ಸ್ ಅಥವಾ ವಿಡಿಯೋ ಕ್ಯಾಸೆಟ್ಸ್ಗಳ ದಾಖಲಿಸಿಕೊಳ್ಳಬೇಕು. ನಂತರ ಅವುಗಳನ್ನು ಪುಷ್ಟೀಕರಣಕ್ಕಾಗಿ ಬಳಸಿಕೊಳ್ಳಬಹುದಾಗಿದೆ. ಎರಡನೇ ಸಲಹೆ, ನಿರ್ದಿಷ್ಟ ಉದ್ದೇಶಗಳಿರಬೇಕು. ಓಕೆ, ವೀಕ್ಷಿಸುವ ವ್ಯಕ್ತಿ ವೀಕ್ಷಣೆಯ ಉದ್ದೇಶಗಳನ್ನು ಸ್ಪಷ್ಟ ಹಾಗೂ ನಿರ್ದಿಷ್ಟ ಪದಗಳಲ್ಲಿ ರೂಪಿಸಿಕೊಂಡಿರಬೇಕು. ಮೂರನೇ ಸಲಹೆ, ವೀಕ್ಷಣಾ ದಾಖಲೆ. ವೀಕ್ಷಿಸುವ ವ್ಯಕ್ತಿ ವೀಕ್ಷಣೆಯ ಹಾಯ್ ಸೊ ಲೈವ್ಗೆ ಯಾರ್ಯಾರು ಕನೆಕ್ಟ್ ಆಗಿದ್ದೀರೋ ಎಲ್ಲರೂ ಪ್ಲೀಸ್ ಲೈವ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಸರಿ ನೋಡಿ, ವೀಕ್ಷಣಾ ದಾಖಲೆ. ವೀಕ್ಷಿಸುವ ವ್ಯಕ್ತಿ ವೀಕ್ಷಣೆಯ ಸಮಯ ಮತ್ತು ಸನ್ನಿವೇಶಗಳನ್ನು ಮೊದಲೇ ನಿರ್ಧರಿಸಬೇಕು. ಯಾವ ನಿರ್ದಿಷ್ಟ ಅಂಶಗಳನ್ನು ವೀಕ್ಷಿಸಬೇಕಾಗಿದೆಯೋ ಅವುಗಳಿಗೆ ವೀಕ್ಷಣಾ ದಾಖಲೆ ತಯಾರಿಸಿಕೊಂಡು ಅವುಗಳನ್ನು ದಾಖಲಿಸಿಕೊಳ್ಳಬೇಕು. ಇಲ್ಲದೆ ಹೋದಲ್ಲಿ ಕೆಲವು ಮುಖ್ಯಾಂಶಗಳು ಬಿಟ್ಟು ಹೋಗುವ ಸಾಧ್ಯತೆ ಇರುತ್ತದೆ. ಇನ್ನು ತರಬೇತಿ. ವೀಕ್ಷಣೆ ಒಂದು ಕ್ರಮಬದ್ಧ ಹಾಗೂ ವೈಜ್ಞಾನಿಕ ವಿಧಾನವಾಗಿದೆ. ವೀಕ್ಷಿಸುವ ವ್ಯಕ್ತಿಗೆ ಅಗತ್ಯ ಕೌಶಲ್ಯಗಳು, ಸಾಮರ್ಥ್ಯಗಳು ಮತ್ತು ಸೂಕ್ತ ತರಬೇತಿಯ ಅಗತ್ಯತೆ ಇದೆ. ತರಬೇತಿ ಹೊಂದಿದ ವ್ಯಕ್ತಿ ಮಾತ್ರ ವಸ್ತುನಿಷ್ಠವಾಗಿ ವೀಕ್ಷಿಸಬಲ್ಲ. ನೆಕ್ಸ್ಟ್ ನಿಖರತೆ. ವೀಕ್ಷಣೆ ನಿರ್ದಿಷ್ಟ, ನಿಖರ ಹಾಗೂ ಸರಳವಾಗಿರಬೇಕು. ವೀಕ್ಷಣೆ ದತ್ತಾಂಶ ವೀಕ್ಷಣೆ ದತ್ತಾಂಶಗಳನ್ನು ಸೂಕ್ತ ಸಂಖ್ಯಾಶಾಸ್ತ್ರೀಯ ತಂತ್ರಗಳ ಮೂಲಕ ವಿಶ್ಲೇಷಿಸಿ ತೀರ್ಮಾನ ಕೈಗೊಂಡರೆ ಅದು ಹೆಚ್ಚು ನಿಖರವಾಗಿರುತ್ತದೆ. ಕುಮುದ ಹಾಯ್. ಸೊ ಎಲ್ಲರೂ ಲೈವ್ಗೆ ಜಾಯ್ನ್ ಆಗಿದ್ದೀರಾ, ಅವರೆಲ್ಲರೂ ಕೂಡ ಪ್ಲೀಸ್ ಲೈಕ್ ಮಾಡಿರಿ ಲೈವ್ಗೆ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲವೋ ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಇಷ್ಟು ವೀಕ್ಷಣಾ ವಿಧಾನದ ಬಗ್ಗೆ ನೋಡಿದ್ವಿ. ಅದರ ಇತಿಮಿತಿಗಳು, ಗುಣಗಳು ಅವೆಲ್ಲ ನೋಡ್ತಾ ಬಂದ್ವಿ. ಇಲ್ಲಿ ನೋಡಿ, ತರಗತಿಯಲ್ಲಿ ವಿದ್ಯಾರ್ಥಿಗಳ ವರ್ತನೆಗಳನ್ನು ಅರ್ಥ ಮಾಡಿಕೊಂಡು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲು ಮತ್ತು ಅಗತ್ಯವಾದ ಮಾರ್ಗದರ್ಶನ ಮಾಡಲು ಶಿಕ್ಷಕ ಬಳಸಬಹುದಾದ ಅತಿ ಸುಲಭ ವಿಧಾನವಾಗಿದೆ ಅದು ವೀಕ್ಷಣಾ ವಿಧಾನ. ಶಿಕ್ಷಕ ತನ್ನ ಬೋಧನೆಯಲ್ಲಿ ಅಗತ್ಯ ಮಾರ್ಪಾಡುಗಳನ್ನು ಮಾಡಿಕೊಳ್ಳಲು ಸಹ ಇದು ಸೂಕ್ತ ವಿಧಾನವಾಗಿದೆ. ಸೊ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಾಗಿ ಪ್ರಿಪೇರ್ ಆಗಿರ್ತೀರ, TET, G P S T ಅದೆಲ್ಲ ಕೆಲವೊಬ್ಬರ ಹತ್ರ ನೋಟ್ಸ್ ಇರಲ್ಲ ಅಲ್ವಾ, ಕೆಲವೊಬ್ಬರು ಯೂಟ್ಯೂಬ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಬಟ್ ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ, ಸೈಕಾಲಜಿ ಕ್ಲಾಸ್ ಮಾಡ್ತಾ ಇದ್ದಾರೆ. ಆದರೆ ಆ ರೀತಿ ಕ್ವಶನ್ಸ್ ಎಲ್ಲ ನಾನೇನು ತಂದಿಲ್ಲ, ಬಟ್ ಜಸ್ಟ್ ಒಂದು ಇದು ವಾಮದೇವಪ್ಪ ಅವ್ರ ಪುಸ್ತಕ ಇದೆ, ಅವ್ರ ಪುಸ್ತಕದ ಒಂದು ವಿವರಣೆಯನ್ನು ಕೊಡ್ತಾ ಇದ್ದೀನಿ ಅಷ್ಟೆ. ಇನ್ನು ಪ್ರಾಯೋಗಿಕ ವಿಧಾನ, ಇದು ಮೂರನೇ ವಿಧಾನ. ನೋಡಿ, ಪ್ರಾಯೋಗಿಕ ವಿಧಾನ ಮಾನವನ ವರ್ತನೆಯನ್ನು ಹಾಯ್ ಸಂಧ್ಯಾ, ಸುರಕ್ಷಾ, ಹೇಳಿ. ಸೊ ಪ್ಲೀಸ್ ಯಾರೆಲ್ಲ ಲೈವ್ಗೆ ಕನೆಕ್ಟ್ ಆಗಿದ್ದೀರೋ ಎಲ್ಲರೂ ಲೈವ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಪ್ರಾಯೋಗಿಕ ವಿಧಾನ. ಪ್ರಾಯೋಗಿಕ ವಿಧಾನ ಮಾನವನ ವರ್ತನೆಯನ್ನು ವಸ್ತುನಿಷ್ಠವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುತ್ತದೆ. ವರ್ತನಾವಾದಿಗಳ ಮಹತ್ತರವಾದ ಕೊಡುಗೆ ಎಂದರೆ ಪ್ರಾಯೋಗಿಕ ವಿಧಾನವಾಗಿದೆ. ಮನೋವಿಜ್ಞಾನದ ಪಿತಾಮಹನೆಂದು ಪ್ರಖ್ಯಾತನಾದ will Helm ಉಂಟ್ ಎಂಬ ಜರ್ಮನ್ ಮನಃಶಾಸ್ತ್ರಜ್ಞ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜರ್ಮನಿಯ ಲೈಪ್ಸಿಗ್ ಎಂಬಲ್ಲಿ ಮೊಟ್ಟ ಮೊದಲ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನು ತೆರೆದು ಪ್ರಾಯೋಗಿಕ ವಿಧಾನಕ್ಕೆ ಹೆಚ್ಚು ಪ್ರಚಾರ ನೀಡಿದರು. ಸೊ ಪ್ರಾಯೋಗಿಕ ವಿಧಾನದ ಪಿತಾಮಹ ಎಂದು ವಿಲ್ಹೆಲ್ಮ್ ಅನ್ನು ನಾವು ಹೇಳ್ತೀವಿ. ಅವರು ಜರ್ಮನಿಯ ಲಿಪ್ಸಿಗಲ್ಲಿ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರಥಮ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನು ತೆರೆದಿದ್ದರು. ವೈಜ್ಞಾನಿಕ ಮತ್ತು ವಸ್ತುನಿಷ್ಠತೆ ಹೊಂದಿರುವ ವರ್ತನೆಯ ಅಧ್ಯಯನವಾದ ಮನೋವಿಜ್ಞಾನಕ್ಕೆ ವಿಜ್ಞಾನದಷ್ಟೇ ಮಹತ್ವದ ಸ್ಥಾನಮಾನ ತಂದುಕೊಟ್ಟಂತಹ ವಿಧಾನವಿದು. ಯಾವುದು? ಪ್ರಾಯೋಗಿಕ ವಿಧಾನ. ವೀಕ್ಷಣಾ ವಿಧಾನದಲ್ಲಿ ನಿಯಂತ್ರಣಕ್ಕೆ ಅವಕಾಶವಿಲ್ಲ. ಆದರೆ ಪ್ರಾಯೋಗಿಕ ವಿಧಾನದಲ್ಲಿ ಬರುವ ವರ್ತನೆಯ ಅಧ್ಯಯನದ ನಿಯಂತ್ರಣದಲ್ಲಿರುವುದು ಅನೇಕ ಅಂಶಗಳ ಆಧಾರದ ಮೇಲೆ ಪ್ರಾಯೋಗಿಕ ವಿಧಾನವು ತೀರ್ಮಾನವನ್ನು ಸಾರಿ ಪ್ರಾಯೋಗಿಕ ವಿಧಾನವು ತೀರ್ಮಾನ ಬರುವುದು. ಪ್ರಾಯೋಗಿಕ ವಿಧಾನವು ವರ್ತನೆಯನ್ನು ಅರ್ಥ ಮಾಡಿಕೊಳ್ಳಲು, ನಿಯಂತ್ರಿಸಲು ಮತ್ತು ಮುನ್ಸೂಚಿಸಲು ನೆರವಾಗುತ್ತದೆ. ಸೊ ಫಿಫ್ಟೀನ್ ಮೆಂಬರ್ಸ್ ಲೈವಲ್ಲಿದ್ದೀರಾ, ಎಲ್ಲರೂ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಮನೋವಿಜ್ಞಾನದಲ್ಲಿ ಪ್ರಯೋಗಗಳನ್ನು ಜೀವಿಗಳ ಮೇಲೆ ಮಾತ್ರ ಮಾಡಬಹುದು. ಪ್ರಾಯೋಗಿಕ ವಿಧಾನ ಕನಿಷ್ಠ ಇಬ್ಬರು ವ್ಯಕ್ತಿಗಳನ್ನು ಒಳಗೊಂಡಿರುತ್ತದೆ. ಒಬ್ಬ ಪ್ರಯೋಗ ನಡೆಸುವ ವ್ಯಕ್ತಿ ಮತ್ತು ಇನ್ನೊಬ್ಬ ಪ್ರಯೋಗಕ್ಕೆ ಒಳಪಡುವ ವ್ಯಕ್ತಿ. ಪ್ರಾಯೋಗಿಕ ವಿಧಾನದ ಯಶಸ್ಸಿಗೆ ಪ್ರಮುಖವಾದದ್ದು ಅದರಲ್ಲಿ ಒಳಗೊಂಡಿರುವ ಅನೇಕ ಅಂಶಗಳ ನಿಯಂತ್ರಣ. ಜೀವಿಯನ್ನು ಪ್ರಯೋಗಕ್ಕೆ ಒಳಪಡಿಸಿದಾಗ ಹಸಿವು, ಪೌಷ್ಟಿಕಾಂಶದ ಆಹಾರ, ವಯಸ್ಸು, ಪ್ರಯೋಗ ನಡೆಸುವ ಕಾಲ ಮೊದಲಾದಂತಹ ಪ್ರಭಾವಿ ಅಂಶಗಳು ಪ್ರಯೋಗದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಇಂತಹವುಗಳನ್ನು ನಿಯಂತ್ರಿಸಿಕೊಳ್ಳಲು ಪ್ರಾಯೋಗಿಕ ವಿಧಾನದಲ್ಲಿ ಅವಕಾಶವಿದೆ. ಹೀಗೆ ಪ್ರಭಾವ ಬೀರುವ ಅಂಶಗಳನ್ನು ಚರಾಂಶಗಳೆಂದು ಹೆಸರಿಸಲಾಗಿದೆ. ಕೆಲವು ವೇಳೆ ಇವು ಸಂಬಂಧವಿಲ್ಲದ ಚರಾಂಶಗಳ ಚರಾಂಶಗಳು ಆಗಿರಬಹುದು. ಪ್ರಯೋಗ ವಿಧಾನದಲ್ಲಿ ನಮಗೆ ಬೇಕಾದಂತಹ ಯಾವುದಾದರೂ ಎರಡು ಅಂಶಗಳ ಸಂಬಂಧವನ್ನು ಮಾತ್ರ ಅಧ್ಯಯನ ಮಾಡಬಹುದು ಮತ್ತು ಉಳಿದ ಅಂಶಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬಹುದು. ಸೊ ನಾವು ಪ್ರಾಯೋಗಿಕ ವಿಧಾನದಲ್ಲಿ ಚರಾಂಶಗಳನ್ನು ಅಧ್ಯಯನ ಮಾಡ್ತೀವಿ. ನೋಡಿ, ಉದಾಹರಣೆಗಾಗಿ ಇಲ್ಲಿ ಕೊಟ್ಟಿದ್ದಾರೆ, ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯ ಮೇಲೆ ಬುದ್ಧಿಶಕ್ತಿಯ ಪ್ರಭಾವವನ್ನು ನೀವು ಅಧ್ಯಯನ ಮಾಡಲು ಪ್ರಯತ್ನಿಸಿದರೆ ಇಲ್ಲಿ ಯಾವುದರ ಪ್ರಭಾವವನ್ನು ನಾವು ಅಧ್ಯಯನ ಮಾಡಬೇಕಾಗಿದೆಯೋ ಅದು ಸ್ವತಂತ್ರ ಚರಾಂಶ. ಯಾವುದರ ಮೇಲೆ ನಾವು ಅಧ್ಯಯನ ಮಾಡಬೇಕಾಗಿದೆಯೋ ಅದು ಸ್ವತಂತ್ರ ಚರಾಂಶ. ಸಾರಿ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆಯಿತು. ಆಮೇಲೆ ನೋಡಿ, ಯಾವುದರ ಮೇಲೆ ಪ್ರಭಾವ ಬೀರುತ್ತದೆಯೋ ಅದು ಪರತಂತ್ರ ಚರಾಂಶ. ಪ್ರಯೋಗ ವಿಧಾನದಲ್ಲಿ ಸ್ವತಂತ್ರ ಚರಾಂಶದ ಪ್ರಭಾವವನ್ನು ಪರತಂತ್ರ ಚರಾಂಶದ ಮೇಲೆ ಆಗುವುದನ್ನು ಕಾಣುತ್ತೇವೆ. ಸ್ವತಂತ್ರ ಚರಾಂಶ ಯಾವುದು ಅಂದರೆ ಯಾವುದರ ಮೇಲೆ ನಾವು ಅಧ್ಯಯನ ಮಾಡ್ತಾ ಇದ್ದೀವೋ ಅದು ಸ್ವತಂತ್ರ ಚರಾಂಶ. ಆ ಚರಾಂಶ ಯಾವುದರ ಮೇಲೆ ಪ್ರಭಾವ ಬೀರ್ತಾ ಇದೆಯೋ ಅದು ಪರತಂತ್ರ ಚರಾಂಶ. ಇನ್ನು ಪ್ರಯೋಗ ವಿಧಾನದಲ್ಲಿ ಸ್ವತಂತ್ರ ಚರಾಂಶದ ಪ್ರಭಾವವನ್ನು ಪರತಂತ್ರ ಚರಾಂಶದ ಮೇಲೆ ಆಗುವುದನ್ನು ನಾವು ನೋಡ್ತೀವಿ. ಸ್ವತಂತ್ರ ಚರಾಂಶವು ಉದ್ದೀಪನವಾದರೆ ಪರತಂತ್ರ ಚರಾಂಶವು ಅನುಕ್ರಿಯೆಯಾಗಿರುತ್ತದೆ. ಪರತಂತ್ರ ಚರಾಂಶದ ಮೇಲೆ ಇನ್ನೂ ಹಲವಾರು ಅಂಶಗಳಾದ ಅಭ್ಯಾಸ ಕ್ರಮ, ವಯಸ್ಸು, ಲಿಂಗ, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ, ಶಾಲಾ ವಿಧಗಳು ಮುಂತಾದವುಗಳು ಪ್ರಭಾವ ಬೀರಬಹುದು. ನಾವು ಬುದ್ಧಿಶಕ್ತಿಯನ್ನು ಸ್ವತಂತ್ರ ಚರಾಂಶವಾಗಿ ಆಯ್ಕೆ ಮಾಡಿಕೊಂಡಾಗ ಉಳಿದವುಗಳು ನಿಯಂತ್ರಿತ ಚರಾಂಶಗಳಾಗುತ್ತವೆ. ಅಧ್ಯಯನದಲ್ಲಿ ಈ ಚರಾಂಶಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಸೊ ಈ ಮಧ್ಯದಲ್ಲಿ ಬರ್ತಕ್ಕಂಥದ್ದೆಲ್ಲ ನಿರ್ ನಿಯಂತ್ರಿತ ಚರಾಂಶಗಳು. ವಯಸ್ಸು, ಲಿಂಗ, ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ಆಗಿರ್ಬೋದು, ಇವೆಲ್ಲ ನಿಯಂತ್ರಿತ ನಿಯಂತ್ರಿತ ಚರಾಂಶಗಳು. ಸ್ವತಂತ್ರ ಚರಾಂಶ ಶಿಕ್ಷೆ ಆಗಿರ್ಬೋದು ಅಥವಾ ಹೊಗಳಿಕೆ ಆಗಿರ್ಬೋದು ಅವರಿಗೆ ಮಾಡುವಂಥದ್ದು. ಅದರಿಂದ ಯಾವುದು ಬದಲಾಗ್ತಾ ಇದೆಯೋ ವಿದ್ಯಾರ್ಥಿಗಳಲ್ಲಿ ಅದು ಪರತಂತ್ರ ಚರಾಂಶ ಆಗಿರುತ್ತೆ. ಇನ್ನು ಪ್ರಯೋಗ ವಿಧಾನದ ಮೂಲಕ ಅಧ್ಯಯನ ಮಾಡಬಹುದಾದ ಕೆಲವು ಉದಾಹರಣೆಗಳು ಅಂತ ಇದೆ. ಸೊ ಇದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಲೈವ್ಗೆ ಲಾ ಲೈವಲ್ಲಿ ಇದ್ದೀರೋ, ಸೊ ಪ್ಲೀಸ್ ಎಲ್ಲರೂ ಲೈವ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ತುಂಬ ಜನ ಇದ್ದೀರಾ, ಫಿಫ್ಟೀನ್ ಸೆವೆಂಟೀನ್ ಮೆಂಬರ್ಸ್ ಇದ್ದೀರಾ, ಆದರೂ ಯಾರೂ ಲೈವ್ಗೆ ಲೈಕ್ ಮಾಡ್ತಾಯಿಲ್ಲ. ಎನಿವೆ, ಆಮೇಲೆ ಇಷ್ಟ ಆದರೆ ಕ್ಲಾಸು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ಲೈವ್ಗೆ ಲೈಕ್ ಮಾಡಿ. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye.